2014ರಲ್ಲಿ ನನ್ನ ಅಧ್ಯಕ್ಷತೆಯಲ್ಲೇ ಚಿಕ್ಕಬಳ್ಳಾಪುರದಲ್ಲೇ ಆ ಶಂಕುಸ್ಥಾಪನೆ ಕಾರ್ಯಕ್ರಮ ಇಂದಿನ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವರೇ ಅವತ್ತು ಶಂಕುಸ್ಥಾಪನೆಯನ್ನು ಮಾಡಿದರು. ಅದು ನನ್ನ ಅಧ್ಯಕ್ಷತೆಯಲ್ಲೇ ಅವತ್ತು ಕಾರ್ಯಕ್ರಮ ನಡೆದಿತ್ತು. ಮೊದಲನೇ ಹಂತ ಇವತ್ತು ಉದ್ಘಾಟನೆ ಆಗಿದೆ, ಆಗ್ತಾ ಇದೆ. ಮಾನ್ಯ DK Shivakumar ಅವರು ಕೂಡ ನನಗೆ ಆಹ್ವಾನವನ್ನು, ಮಾನ್ಯ ಉಪಮುಖ್ಯಮಂತ್ರಿಗಳು ವೈಯಕ್ತಿಕ ಆಹ್ವಾನ ಪತ್ರವನ್ನು ಕೂಡ ಕಳಿಸಿದ್ದಾರೆ. ನಾನು ಅವ್ರಿಗೆ ಅಭಾರಿಯಾಗಿದ್ದೇನೆ. ಮೊದಲನೇ ಹಂತದಲ್ಲಿ ಏನು ಇವತ್ತು ಆ ಒಂದು ಯೋಜನೆಯನ್ನು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ, ಅದಕ್ಕೆ ಈ ಸರ್ಕಾರಕ್ಕೆ ಮೊದಲನೇದಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈ ಯೋಜನೆ ಎಲ್ರಿಗೂ ತಿಳಿದಿರೋ ಹಾಗೆ ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ವಿಶೇಷವಾಗಿ ಕುಡಿಯೋ ನೀರಿಗೆ ಮತ್ತು ಬಯಲುಸೀಮೆ ಜಿಲ್ಲೆಗಳು ಇದು ತಲುಪಿಸಬೇಕು ಅಂತೇಳಿ ಉದ್ದೇಶ ಮಾಡಿ ಮಾಡಿದಂಥ ಯೋಜನೆ. ಅವತ್ತು ಸುಮಾರು ಅಂದಾಜು ವೆಚ್ಚ 8,000 ಕೋಟಿಯಿಂದ ಮತ್ತು 14,000 ಕೋಟಿ ಆಯಿತು. 14 ಆದಮೇಲೆ ಈಗ ಪರಿಷ್ಕೃತವಾಗಿರ್ತಕ್ಕಂಥ ಅಂದಾಜು 24,000 ಕೋಟಿ ಬೇಕು ಅಂತ ಹೇಳಿದ್ದಾರೆ. ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರಕ್ಕೆ ಮೊದಲನೇ ಹಂತದಲ್ಲಿ ನೀರು ಬರೋದು ಅಸಾಧ್ಯ. ಯಾಕೆಂದರೆ ಅನೇಕ ವರ್ಷಗಳಾಯ್ತೀಗ ಎಲ್ಲಿ ನಮ್ಮ ಕೊರಟಗೆರೆ, ದೊಡ್ಡಬಳ್ಳಾಪುರ ಇದರ ಮಧ್ಯೆ ಜಲಾಶಯವನ್ನು ನಿರ್ಮಾಣ ಮಾಡಬೇಕಾಗಿತ್ತು. ಇದರ ಭೂಸ್ವಾಧೀನ ಕೂಡ ಆಗಲಿಲ್ಲ. ನಾನು ಇಷ್ಟೇ ಮನವಿ ಮಾಡ್ತೀನಿ, ಇದರಲ್ಲಿ ರಾಜಕಾರಣ ಮಾಡಲಿಕ್ಕೆ ಹೋಗಲ್ಲ. ಯಾವ ಸರ್ಕಾರ, ಎಲ್ಲ ಸರ್ಕಾರಗಳು, ನಮ್ಮ ಸರ್ಕಾರದಲ್ಲಿ ಮಾನ್ಯ ಬೊಮ್ಮಾಯಿರವರಿದ್ದಾಗ ನಾನು ಕೂಡ ಒತ್ತಾಯ ಮಾಡಿ ಸುಮಾರು 3,000 ರಿಂದ 4,000 ಕೋಟಿ ರೂಪಾಯಿಗಳನ್ನು ನಾವು ಬಿಡುಗಡೆ ಮಾಡಿಸಿದ್ದೀವಿ. ಕಾಮಗಾರಿ ಭಾಳಷ್ಟು ವೇಗ ತಗೊಂಡಿದ್ದೆ ನಮ್ಮ ಕಾಲದಲ್ಲಿ. ನವೆಂಬರ್ ಡಿಸೆಂಬರಲ್ಲಿ 22 ಡಿಸೆಂಬರ್ಗೆ ಈ ಮೊದಲನೇ ಹಂತದ್ದು ಉದ್ಘಾಟನೆ ಆಗಬೇಕಾಗಿತ್ತು, ಕಾರಣಾಂತರಗಳಿಂದ ಆಗಲಿಲ್ಲ. ಆದರೆ ಇವತ್ತಾಗ್ತಾ ಇದೆ, ಸಂತೋಷ ನನಗೆ. ನಾನು ಮನವಿ ಮಾಡೋದು ಇಷ್ಟೇ ಈ ಸರ್ಕಾರಕ್ಕೆ, ಮಾನ್ಯ DK Shivakumar ಅವ್ರಿಗೆ ವಿಶೇಷವಾಗಿ ನಾನು ಮನವಿ ಮಾಡ್ತೇನೆ. ಮುಂದುವರಿರ್ತಕ್ಕಂಥ ಕಾಮಗಾರಿ ಏನಿದೆ, ಮುಂದುವರಿಬೇಕಾಗಿರ್ತಕ್ಕಂಥ ಕಾಮಗಾರಿ, ಇದನ್ನು ಆದಷ್ಟು ಪ್ರಾಶಸ್ತ್ಯದಲ್ಲಿ ನೀವು ತಗೊಳ್ಬೇಕು. ಅನುದಾನ ನೀವು ಎಲ್ಲಿಂದ, ನಿಮ್ಮ ವ್ಯವಸ್ಥೆ ಏನಿದೆ ಈ ಸರ್ಕಾರದ್ದು ನನಗೆ ಗೊತ್ತಿಲ್ಲ. ಆದರೆ ಅನೇಕ ಯೋಜನೆಗಳಿಗೆ ನೀವು ಸಾಲ ಮಾಡ್ತಾ ಇದ್ದೀರಿ.
ನೀವು ಇಂಥ ಒಂದು 40-50 ಲಕ್ಷ ಜನ ಇವತ್ತು ಕುಡಿಯೋ ನೀರು STP ನೀರನ್ನು ಕುಡಿಯುವಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ದೇಶದಲ್ಲಿ ಎಲ್ಲೂ ಇಲ್ಲ ಈ ಪರಿಸ್ಥಿತಿ. ದೇಶದಲ್ಲಿ ಯಾವೊಬ್ಬ ಪ್ರಜೆ ಕೂಡ STPಯಿಂದ ಬಿಡುಗಡೆ ಆಗಿರ್ತಕ್ಕಂಥ ನೀರನ್ನು ಸೇವನೆ ಮಾಡ್ತಾ ಇರ್ತಕ್ಕಂಥದ್ದು ದುರದೃಷ್ಟ. ನಮ್ಮ ಭಾಗದ ಜನರು ಶಾಪಗ್ರಸ್ತರಾಗಿದ್ದೀವಿ ನಾವಿವತ್ತು. ಈ ಶಾಪದಿಂದ ವಿಮೋಚನೆ ಮಾಡುವಂಥ ಕೆಲಸ ಮಾಡಿ ಪುಣ್ಯ ಕಟ್ಕೊಳ್ಳಿ, ನೀವೇ ಹೆಸರು ಕೀರ್ತಿನೂ ತಗೊಳ್ಳಿ. 2012ರಲ್ಲೇ ಈ ಯೋಜನೆಗೆ ಅಂದಿನ ಮುಖ್ಯಮಂತ್ರಿಗಳು ಸದಾನಂದ ಗೌಡರು ಆಡಳಿತ ಅನುಮೋದನೆ ಕೊಟ್ಟಿದ್ದರು. ಆದರೆ ಶಂಕುಸ್ಥಾಪನೆ ಮತ್ತು ಈ ಯೋಜನೆಯನ್ನು ಕೈಗೆತ್ತಿಕೊಂಡಿದ್ದು ಖಂಡಿತವಾಗಿಯೂ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಅಂದಿನ ಕಾಂಗ್ರೆಸ್ ಸರ್ಕಾರ, ಎರಡು ಮಾತಿಲ್ಲ. ಅದಾದ ಮೇಲೆ ಮಾನ್ಯ ಯಡಿಯೂರಪ್ಪನವರು ಮತ್ತು ಯಡಿಯೂರಪ್ಪನವ್ರ ಕಾಲದಲ್ಲಿ ಕೋವಿಡ್ ಬಂತು. ಅದಾದ ಮೇಲೆ ಬೊಮ್ಮಾಯಿರವ್ರ ಕಾಲದಲ್ಲಿ ಸುಮಾರು 3,000 ರಿಂದ 4 ಸಾವಿರ ಕೋಟಿ ರೂಪಾಯಿಗಳನ್ನು ಕೊಟ್ಟು ಕಾಮಗಾರಿ ಪ್ರಗತಿ ಭಾಳ ವೇಗವನ್ನು ಕೊಟ್ಟಿದ್ವಿ. ಇನ್ನೊಂದು ಉಪಾಯ ಇದೆ, ಇನ್ನೂ ಸುಲಭವಾಗಿ ಬರಲಿಕ್ಕೆ. ಇವತ್ತು ಆಂಧ್ರ ಮೂಲದಿಂದ ಗಡಿಭಾಗಗಳು ಚಿಕ್ಕಬಳ್ಳಾಪುರ, ಕೋಲಾರ ಎಲ್ಲ ಕೂಡ ಗಡಿಭಾಗ ಆಗಿರೋದ್ರಿಂದ ಆ ಗಡಿಭಾಗಕ್ಕೆ ಸಮೀಪದಲ್ಲೇ 3-4 ಕಿಲೋಮೀಟರ್ನಲ್ಲೇ ಕೃಷ್ಣಾ ನದಿಯ ನೀರು ಬಂದಿದೆ. ಅವರ ಭಾಗದ ಕೆರೆಗಳೆಲ್ಲ ನೀರು ತುಂಬಿದೆ. ಇವತ್ತು ನಾವು ನಮ್ಮ NDA partner ಇದ್ದಾರೆ, ನಾನು ಒಪ್ಕೊಳ್ತೀನಿ. ಮಾನ್ಯ ಚಂದ್ರಬಾಬು ನಾಯ್ಡುರವರು, ಮಾನ್ಯ ಮುಖ್ಯಮಂತ್ರಿಗಳು ಆಂಧ್ರ ಪ್ರದೇಶದವರು, ಆಲ್ ಪಾರ್ಟಿ ಡೆಲಿಗೇಷನ್ ತಗೊಂಡೋಗಿ ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಾಗಲಿ ಅಥವಾ ಮಾನ್ಯ ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಾಗಲಿ ಆಲ್ ಪಾರ್ಟಿ ಡೆಲಿಗೇಷನ್ ನೀವು ತಗೊಂಡೋಗಿ, ಖಂಡಿತ ಇದು ಸಾಧ್ಯ ಆಗ್ತದೆ. 10 TMC ನೀರನ್ನು ನಾವು ನಾರಾಯಣಪುರ ಡ್ಯಾಮ್ ಮೂಲಕ ಆಂಧ್ರಕ್ಕೆ ಕೊಟ್ಟು, ಆಂಧ್ರ ಭಾಗದಿಂದ ಕೃಷ್ಣಾ ನದಿಯ ನೀರು ನೀವು ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರಕ್ಕೆ 6 ತಿಂಗಳೊಳಗಡೆ ಈ ಯೋಜನೆ ಆಗುತ್ತೆ. ಅತ್ಯಂತ ಕಡಿಮೆ ದರದಲ್ಲಾಗ್ತದೆ. ಶಾಶ್ವತವಾದಂಥ ಬದುಕು ಕಟ್ಟಿಕೊಳ್ಳೋದಕ್ಕೆ ನಮ್ಮ ರೈತರಿಗೆ ಅನುಕೂಲ ಆಗ್ತದೆ. ಈ ಯೋಜನೆಯನ್ನು ಕೂಡ ಎತ್ತಿನಹೊಳೆ ಬಗ್ಗೆ ನಾನು ಚಕಾರ ಎತ್ತುತ್ತಾ ಇಲ್ಲ, ನೀವು ಮಾಡಿ ಅದನ್ನು ಕೂಡ ಎರಡನೇ ಹಂತ ಎಷ್ಟು ಬೇಗ ಸಾಧ್ಯ ಆಗ್ತದೆ ಅದನ್ನು ಮಾಡಿ. ಅದಕ್ಕಿಂತ ಸುಲಭವಾಗಿ ನೀವು ಇದನ್ನು ಮಾಡ್ಬೋದು. ಇದಕ್ಕೆ ನಮ್ಮೆಲ್ಲ ಸಹಕಾರ ಇರುತ್ತೆ. ಮತ್ತೊಮ್ಮೆ ಮೊದಲನೇ ಹಂತದ ಯೋಜನೆ ಇವತ್ತೇನು ಉದ್ಘಾಟನೆ ಆಗ್ತಾಯಿದೆ, ನಾನು ಹೃದಯಪೂರ್ವಕವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.